ನಮಸ್ಕಾರ, ಮಯೂರ ಅಗ್ರವಾರ್ತೆಗೆ ಸ್ವಾಗತ. ನಾನು ನಿಶ್ಚಿತ. ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಗಾಂಧಿ ಭಾರತ ಸಮಾವೇಶ ಏನು ಇವತ್ತು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂತಹದ್ದು ಗಾಂಧಿ ಭಾರತ ಸಮಾವೇಶ. ಇದೇ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಮಾಧ್ಯಮಗಳ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ್ರು. ಸಿದ್ದರಾಮಯ್ಯ ಅವರು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಸಂವಿಧಾನ ಹಾಗೆ ಗಾಂಧಿ ವಿಚಾರಧಾರೆಗಳು ಆತಂಕದ ಸ್ಥಿತಿಯನ್ನ ತಲುಪಿರೋದ್ರ ಬಗ್ಗೆ ಕೂಡ ಸಿದ್ದರಾಮಯ್ಯ ಅವರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. ಅದನ್ನ ಪುನರ್ಸ್ಥಾಪನೆ ಮಾಡುವಂತಹ ಪ್ರಯತ್ನವಾಗಿ ಈ ಸಮಾವೇಶವನ್ನ ನಾವು ಹಮ್ಮಿಕೊಂಡಿದ್ದೀವಿ ಎನ್ನುವಂತಹದನ್ನ ಕೂಡ ಸಿಎಂ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಜೊತೆಗೆ ಸಂವಿಧಾನ ಅಷ್ಟೇ ಅಲ್ಲ, ಅಂಬೇಡ್ಕರ್ ವಿಚಾರಧಾರೆಗಳು, ಬಸವಣ್ಣ ಅವರ ವಿಚಾರಧಾರೆಗಳು ಸೇರಿದಂತೆ ಗಾಂಧೀಜಿ ಅವರ ತತ್ವ ಸಿದ್ಧಾಂತಗಳನ್ನ ಕೂಡ ನಾವು ಉಳಿಸ್ಕೊಳ್ಬೇಕಾಗಿರುವಂತಹ ಪರಿಸ್ಥಿತಿ ಅನಿವಾರ್ಯತೆ ಕೂಡ ಈಗಿದೆ. ದುರದೃಷ್ಟವಶಾತ್ ಇವತ್ತು ಇದನ್ನ ವಿರೋಧಿಸುವಂತಹವರು ಕೂಡ ಹೆಚ್ಚಾಗಿ ಇದ್ದಾರೆ ಅನ್ನುವಂತಹದ್ರ ಬಗ್ಗೆ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ತಿಳಿಸಿರುವಂತಹದ್ದು. ಏನು ಈ ಸಮಾವೇಶಕ್ಕೆ ಹೋಗೋದಕ್ಕೂ ಮುಂಚಿತವಾಗಿ ಮಾಧ್ಯಮದವರು ಕೇಳಿದಂತಹ ಕೆಲವೊಂದಿಷ್ಟು ಪ್ರಶ್ನೆ ಜೊತೆಗೆ ಈ ಸಮಾವೇಶದ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಒಂದು ಸ್ಪಷ್ಟನೆಯನ್ನ ನೀಡಿದ್ರು. ಈ ವಿಚಾರಧಾರೆಗಳನ್ನ ರಕ್ಷಣೆ ಮಾಡಿ ಮುಂದಿನ ತಲೆಮಾರಿಗೆ ತಲುಪಿಸಬೇಕಾಗಿರುವಂತಹದ್ದು ನಮ್ಮ ಆದ್ಯ ಕರ್ತವ್ಯ ಜೊತೆಗೆ ಜವಾಬ್ದಾರಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಈ ಸಂದರ್ಭದಲ್ಲಿ ಹೇಳಿದ್ರು.
ಈ ನೋಡಪ್ಪ, ಇಡೀ ವರ್ಷ ನಾವು ಈ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಭಿಯಾನವನ್ನು ಮಾಡ್ತೀವಿ. ಗಾಂಧೀಜಿಯವರ ತತ್ವಾದರ್ಶಗಳು ಈಗ ಜನರಿಂದ ಸ್ವಲ್ಪ ದೂರ ಆಗ್ತಾ ಇದ್ದಾವೆ ಅಂತಕ್ಕಂಥ ಭಾವನೆ ಇದೆ. ಮತ್ತೆ ಅದನ್ನು ಪುನಃಸ್ಥಾಪನೆ ಮಾಡಲಿಕ್ಕೋಸ್ಕರ ಗಾಂಧಿ ಇವತ್ತೂ ಕೂಡ ನಮಗೆ ಪ್ರಸ್ತುತ, ಗಾಂಧಿ ವಿಚಾರಗಳು ಪ್ರಸ್ತುತ. ಅದಕ್ಕೋಸ್ಕರ ಅವುಗಳನ್ನು, ಯಾಕಂದ್ರೆ ಗಾಂಧಿ ಸೌಹಾರ್ದತೆ ಇರಬೇಕು, ಸಮಾನತೆ ಬರಬೇಕು, ಅಸ್ಪೃಶ್ಯತೆ ಹೋಗ್ಬೇಕು, ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಬೇಕು, ಮಹಿಳೆಯರ ಹಕ್ಕುಗಳ ರಕ್ಷಣೆ ಆಗಬೇಕು ಅಂತೇಳಿ ಪ್ರತಿಪಾದನೆ ಮಾಡಿದ್ರು. ಅದನ್ನ ಮತ್ತೆ ನಾವು ಸಂವಿಧಾನದಲ್ಲಿ ಮಹಾತ್ಮ ಗಾಂಧೀಜಿ ಹೇಳಿದಂಥ, ಬಸವಣ್ಣವರು ಹೇಳದಂಥ, ಕನಕದಾಸ ಹೇಳದಂಥ ವಿಚಾರಗಳೆಲ್ಲ ಕೂಡ ಸಂವಿಧಾನದಲ್ಲಿ ಇದ್ದವು, ಆ ವಿಚಾರಗಳೆಲ್ಲ ಇದ್ದವು. ಮತ್ತೆ ಅವನ್ನ ಈಗ ಸಂವಿಧಾನ ವಿರೋಧ ಮಾಡ್ತಕ್ಕಂಥದ್ದು, ಗಾಂಧೀಜಿ ವಿರೋಧ ಮಾಡ್ತಕ್ಕಂಥದ್ದು, ಅಂಬೇಡ್ಕರ್ ವಿರೋಧ ಮಾಡ್ತಕ್ಕಂಥದ್ದು ನಡೀತಾ ಇದೆ.
ಅದರಿಂದ ಇವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನ ಜವಾಬ್ದಾರಿ. ಸಂವಿಧಾನದ ಪರವಾಗಿರ್ತಕ್ಕಂಥವ್ರು ನಾವು, ಅವರು ಮನುವಾದದ ಪರವಾಗಿರ್ತಕ್ಕಂಥವ್ರು ಅವರು.
ಬೆಳಗಾವಿಯಲ್ಲಿ ಡಿಸಿಎಂ dkshivakumar ಅವರು ಬಿಜೆಪಿಯ ಮಾಜಿ ರಾಜ್ಯಸಭಾ ಸದಸ್ಯರಾಗಿರುವಂತಹ ಪ್ರಭಾಕರ್ ಕೋರೆ ಅವರನ್ನ ಭೇಟಿಯನ್ನ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. ರಾಜಕೀಯ ವಲಯದಲ್ಲಿ ಈ ಭೇಟಿ ಸಾಕಷ್ಟು ಕುತೂಹಲವನ್ನ ಸಹ ಉಂಟು ಮಾಡಿರುವಂತಹದ್ದು. ಇತ್ತೀಚಿನ ವರ್ಷಗಳಲ್ಲಿ ಪ್ರಭಾಕರ್ ಕೋರೆ ಅವರು ಸಕ್ರಿಯ ರಾಜಕಾರಣದಿಂದ ದೂರ ಇದ್ದಾರೆ. ಬಿಜೆಪಿ ಅವರನ್ನ ಕಡೆಗಣಿಸಿದೆ ಅನ್ನುವಂತಹ ಮಾತು ಕೂಡ ಕೇಳಿ ಬಂದಿರುವಂತಹದ್ದು. ಈ ಸಂದರ್ಭದಲ್ಲಿ dkshivakumar ಅವರು ಅವರನ್ನ ಭೇಟಿಯಾಗಿರುವಂತಹದ್ದು ಒಂದಷ್ಟು ಅನುಮಾನಗಳಿಗೂ ಸಹ ಕಾರಣವಾಗಿದೆ. ಪ್ರಭಾಕರ್ ಕೋರೆ ಅವರನ್ನ ಕಾಂಗ್ರೆಸ್ಗೆ ಕರೆತರುವಂತಹ ಪ್ರಯತ್ನ ಏನಾದ್ರೂ ನಡೀತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಇದೀಗ ಹುಟ್ಕೊಂಡಿರುವಂತಹದ್ದು. ಬೆಳಗಾವಿ ಭಾಗದ ಪ್ರಭಾವಿ ನಾಯಕರಲ್ಲಿ ಒಬ್ಬರಾಗಿರುವಂತಹದ್ದು ಪ್ರಭಾಕರ್ ಕೋರೆ ಅವರು. ಕಾಂಗ್ರೆಸ್ ವಕ್ತಾರ ಅನ್ನುವಂತಹ ಪ್ರಶ್ನೆಗೆ ನೇರವಾಗಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರಾ ಹಾಗಿದ್ರೆ ಪ್ರಭಾಕರ್ ಕೋರೆ ಅವರು ಅಂತ ಹೇಳಿ ಮಾಧ್ಯಮದವರು ಏನು ಪ್ರಶ್ನೆಯನ್ನ ಕೂಡ ಮಾಡಿದ್ರು. ನೇರವಾಗಿ ಉತ್ತರ ಸಿಗದೆ ಹೋದ್ರು. ಭೇಟಿಯ ಬಗ್ಗೆ ಡಿಸಿಎಂ dkshivakumar ಅವರು ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ರು. ಈಗಾಗಲೇ ಏನು ಪ್ರಭಾಕರ್ ಕೋರೆ ಅವರ ಭೇಟಿಯ ಹಿಂದಿನ ಸಾಕಷ್ಟು ಏನು ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಟ್ಟಿರುವಂತಹದ್ದು. ಅದರಲ್ಲೂ ಬಿಜೆಪಿ ಪ್ರಭಾಕರ ಕೋರೆ ಅವರನ್ನ ಕಡೆಗಣಿಸಿತ್ತು. ಜೊತೆಗೆ ಸಕ್ರಿಯ ರಾಜಕಾರಣಿಗಳಲ್ಲೇ ಈಗಾಗಲೇ ಸಾಕಷ್ಟು ಮನಸ್ತಾಪಗಳು ಕೂಡ ಎದುರಾಗಿರುವಂತಹದ್ದು. ಮತ್ತೊಂದ್ ಕಡೆ ಬಣ ಬಡಿದಾಟ ಅನ್ನುವಂತಹದ್ದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇತ್ತ ಬಿಜೆಪಿಯು ಕೂಡ ಕಾಂಗ್ರೆಸ್ ನಾಯಕರನ್ನ ಆಪರೇಷನ್ ಕಮಲ ಮಾಡುವಂತಹ ನಿಟ್ಟಿನಲ್ಲಿ ಒಳಗೊಳಗೆ ಈಗಾಗಲೇ ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದ್ ಕಡೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ರೆ, ಒಂದ್ ಕಡೆ ರಾಜ್ಯಾಧ್ಯಕ್ಷ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಸೇರಿದಂತೆ ಯತ್ನಾಳ್ ಟೀಮ್ ಜೊತೆಗೆ ಯಡಿಯೂರಪ್ಪ, ರಮೇಶ್ ಜಾರಕಿಹೊಳಿ ಅವರ ನಡುವೆ ನೇರ ನೇರ ಮಾತುಗಳು ಬಹಿರಂಗವಾಗಿ ಆಡ್ತಾ ಇರುವಂತಹದ್ದು. ಆ ಪಕ್ಷದಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅಂತ ಹೇಳಿ ಇನ್ನು NDA ಅನ್ನುವಂಥ ನಿಟ್ಟಿನಲ್ಲಿ ಮೈತ್ರಿ ಆಗಿದೆ, ಜೆಡಿಎಸ್ ಸೇರಿದಂತೆ ಬಿಜೆಪಿಯು ಕೂಡ. ಆದ್ರೆ ಮೈತ್ರಿ ನಾಯಕರಲ್ಲೂ ಕೂಡ ವೈಮನಸ್ಯ ಹೆಚ್ಚಾಗೇ ಇರುವ ಕಾರಣದಿಂದಾಗಿ ಎಲ್ಲದರಲ್ಲೂ ಕೂಡ ಯಾವುದೇ ನಾವು ತಾಕೀತನ್ನ ಮಾಡೋದಕ್ಕೂ ಕೂಡ ಅವರು ಒಗ್ಗಟ್ಟಿನಿಂದ ಯಾವುದನ್ನು ಕೂಡ ಪ್ರತಿಭಟನೆ ಮಾಡೋದಾಗಿರ್ಬೋದು ಅಥವಾ ಯಾವುದನ್ನೇ ಖಂಡಿಸೋದಿರಬಹುದು, ಒಬ್ಬೊಬ್ಬರದ್ದು ಒಂದೊಂದು ನಿಲುವಾಗಿರುವಂತಹದ್ದು. ಆದ ಕಾರಣದಿಂದಾಗಿ ಇತ್ತ ಕಾಂಗ್ರೆಸ್ನಲ್ಲೂ ಕೂಡ ಎಲ್ಲ ಒಂದ್ ಕಡೆ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನುವಂತಹ ಮಾತುಗಳು ಮತ್ತೊಂದೆಡೆ ಕೇಳಿ ಬರ್ತಾ ಇತ್ತು. ಆ ಸಚಿವ ಸಂಪುಟ ವಿಸ್ತರಣೆ ಆಗಿರ್ಬೋದು ಅಥವಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ವಿಚಾರ ಆಗಿರ್ಬೋದು, ಇನ್ನು ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಅವರ ಸಹೋದರರ ನಡುವಿನ ಸವಾಲನ್ನ ಎದುರಿಸಿ ನಿಲ್ಲುವಂತಹ ನಿಟ್ಟಿನಲ್ಲಿ ಯಾವ ರೀತಿ ನಾವು ಮುಂದಿನ ದಿನಮಾನಗಳಲ್ಲಿ ಯಾವ್ಯಾವ ಎಲ್ಲ ಪ್ರಮುಖ ಅಂಶಗಳನ್ನ ಪರಿಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ, ಆಗ ಮಾತ್ರ ಎಲ್ಲವನ್ನ ಕೂಡ ನಿಭಾಯಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಅನ್ನುವಂಥದ್ರ ಕುರಿತಾಗಿಯೂ ಕೂಡ ಹಿರಿಯ ನಾಯಕರನ್ನ, ಹಿರಿಯ ಪ್ರಮುಖ ನಾಯಕರನ್ನ ಭೇಟಿ ಮಾಡೋದ್ರ ಮೂಲಕ ಉಭಯ ಕುಶಲೋಪರಿಯ ಜೊತೆ ಜೊತೆಗೆ ಅವರು ಪ್ರಮುಖವಾಗಿ ರಾಜ್ಯ ರಾಜಕೀಯದ್ದಾಗಿರ್ಬೋದು ಅಥವಾ ಅವರ ಅನುಭವದ ಮಾತುಗಳಾಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ಅವರ ನಿಲುವು ಏನು, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರಾ, ಇನ್ನು ಡಿಸಿಎಂ dkshivakumar ಹಾಗೆ ಪ್ರಭಾಕರ್ ಕೋರೆ ಅವರ ನಡುವೆ ನಡೆದಿರುವಂತಹ ಮಾತುಕತೆ ಆದ್ರೂ ಏನು ಅನ್ನುವಂತಹದಕ್ಕೆ ಕೂಡ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಅವರು ಉತ್ತರವನ್ನ ಕೂಡ ನೀಡಿದ್ದಾರೆ. ನೋಡೋಣ ಬನ್ನಿ.
ಪರ್ಮನೆಂಟ್ ದೋಸ್ತಪ್ಪ.
ಪರ್ಮನೆಂಟ್ ಪರ್ಮನೆಂಟ್.
ಸರ್, ಏನು ಸರ್ ವಿಶೇಷ?
ಏನಿಲ್ಲಪ್ಪ, ನಿಮಗೆ ಗೊತ್ತಿಲ್ಲ ಹಿಸ್ಟ್ರಿ ಆಫ್ ಕೋರೆ ಫ್ಯಾಮಿಲಿ. ಈ ದೇಶದ ಸ್ವಾತಂತ್ರ್ಯಕ್ಕೆ ಆ ಕುಟುಂಬ ಬಹಳ ದೊಡ್ಡ ಸಹಕಾರ ಕೊಟ್ಟಿದೆ. ಅವ್ರ ತಂದೆ ಫ್ರೀಡಮ್ ಫೈಟರ್, ಜೈಲಲ್ಲಿದ್ದವರು. ಹಿಂದೆ ಸ್ವಾತಂತ್ರ್ಯಕ್ಕೋಸ್ಕರ ದುಡ್ಡು ಹೋರಾಟಕ್ಕೆ ದುಡ್ಡು ಕೊಟ್ಟಂತ ಕುಟುಂಬ. ಈಗೂ ಕೂಡ ಯಾವುದೇ ಪೊಲಿಟಿಕಲ್ ಪಾರ್ಟಿ ಆಗಲಿ ಅವರ ಸಂಸ್ಥೆಯಿಂದ ಎಲ್ಲ ಥರದ ಸಹಕಾರ ಕೊಟ್ಟಿದ್ದಾರೆ. ಸುಮಾರು 170-80 ರೂಮ್ಸು ಕೂಡ ನಾವು ಇನ್ಸ್ಟಿಟ್ಯೂಷನ್ನಿಂದ ನಮ್ಮ ಬರೋಂಥ ಗೆಸ್ಟ್ಗಳಿಗೆ, MLAಗಳಿಗೆ, ನಮ್ಮಂಥವ್ರಿಗೆಲ್ಲ ರಿಸರ್ವ್ ಮಾಡಿ ಇಟ್ಟಿದ್ದಾರೆ. ಲಾಸ್ಟ್ ಟೈಮ್ ಬಂದು ನಾನು ಅಲ್ಲಿ ಹೋಗಿ ಶಿಫ್ಟ್ ಮಾಡ್ಕೊಂಡಿದ್ದೆ. ಸೊ ಈಗ ಕೂಡ ಎಲ್ಲ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ನಮಗೆ ಒಳ್ಳೇದಾಗಲಿಕ್ಕೆ ಬೆಳಗಾಂಗೆ ಒಂದು ಇತಿಹಾಸ ಸೃಷ್ಟಿಯಾದಂಥ ಒಂದು ಐತಿಹಾಸಿಕವಾದಂಥ ದಿನ. ಸೊ ಅವರೆಲ್ಲ ಸಂಸ್ಥೆಯಿಂದ ಏನು ಬೇಕೋ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ನಮ್ಮದೊಂದು ಸೌಹಾರ್ದ ಊಟ.
ಸರ್, ಎಲ್ಲೋ ಮರಳಿ ಕಾಂಗ್ರೆಸ್ ತರೋ ಪ್ರಯತ್ನ ಏನಾದ್ರು ಕರ್ತಾ ಇದ್ದಾರಾ ಸರ್?
ಅವೆಲ್ಲ ನಾನು ಕರೆದೂ ಇಲ್ಲ, ಅವ್ರು ಬರೋದು ಇಲ್ಲ, ಅವಶ್ಯಕತೆನೂ ಇಲ್ಲ. ಈಗ ನಮ್ಮದು ಅವ್ರದ್ದು ಊಟ ಫಸ್ಟ್ ಕ್ಲಾಸ್ ಊಟ,
ಹಾಂ ಸರ್, ಜೋಳದ ರೊಟ್ಟೆ ಸರ್,
ಪರ್ಮನೆಂಟ್ ಫ್ರೆಂಡು, ಜೋಳದ ರೊಟ್ಟಿ,
ಹಿಂಡಿ, ಮೊಸರು ಹಿಂಡಿ.
ರೊಟ್ಟಿ ತಿಂದವನು ಜಟ್ಟಿ ಅಂತ ಆಗುವನು ಅಂತ ನನಗೆ. ಸೊ ಒಳ್ಳೆ ಜೋಳದ ರೊಟ್ಟಿ ಊಟ ಹಾಕಿದ್ರು, ನಾವೆಲ್ಲ ತಿಂದು ಭಾಳ ಸಂತೋಷ.
ಈ ಭಾಗದ ದೊಡ್ಡ ಲೀಡರ್ ಸರ್ ಅವರು, ಬಟ್ ರಾಜಕೀಯವಾಗಿ ಹಂಗೆ ದೊಡ್ಡ ದೊಡ್ಡ ಸ್ಥಾನಮಾನಗಳು ಸಿಗ್ಲಿಲ್ಲ.
ಕಾಂತಾರ ಚಿತ್ರಕ್ಕೆ ಈಗ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಶಾಕ್ ಅನ್ನ ಕೊಟ್ಟಿರುವಂತಹದ್ದು ಸರ್ಕಾರ. ಅದರಲ್ಲೂ ಕಾನೂನು ವಿರೋಧ ಮಾಡಿದಂತಹ ಕಾಂತಾರ ಚಿತ್ರತಂಡ ಏನಿದೆ ಅದಕ್ಕೆ ನೋಟಿಸ್ ಅನ್ನು ಸಹ ಜಾರಿ ಮಾಡಲಾಗಿದೆ. ಹಾಸನದ ಸಕಲೇಶ್ಪುರದಲ್ಲಿ ಚಿತ್ರೀಕರಣ ಮಾಡ್ತಾ ಇರುವಂತಹ ಕಾಂತಾರ ಚಿತ್ರತಂಡ ಅರಣ್ಯಕ್ಕೆ ಹಾನಿಯನ್ನ ಉಂಟು ಮಾಡಿದೆ ಅನ್ನುವಂತಹ ಆರೋಪವನ್ನ ಈಗ ಸದ್ಯ ಕಾಂತಾರ ಚಿತ್ರತಂಡ ಎದುರಿಸ್ತಾ ಇದೆ. ಸಕಲೇಶ್ಪುರ ತಾಲೂಕಿನ ಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆರೂರು ಗ್ರಾಮದ ಬಳಿ ಈ ಘಟನೆ ನಡೆದಿರುವಂತಹದ್ದು. ಹಲವಾರು ದಿನಗಳಿಂದ ಇಲ್ಲಿ ಕಾಂತಾರ ಸೀಕ್ವೆಲ್ 2 ಎರಡನೇ ಭಾಗದ ಚಿತ್ರೀಕರಣ ಕೂಡ ನಡೀತಾ ಇತ್ತು. ಚಿತ್ರತಂಡ ಪಡೆದುಕೊಂಡಿರುವಂತಹ ಅನುಮತಿಗೂ ಮೀರಿ ಅರಣ್ಯ ವಲಯದಲ್ಲಿ ಚಿತ್ರೀಕರಣವನ್ನ ಮಾಡ್ತಾ ಇದೆ ಅನ್ನುವಂತಹ ಆರೋಪವೂ ಸಹ ಕೇಳಿ ಬಂದಿದೆ. ಇನ್ನು ಚಿತ್ರೀಕರಣಕ್ಕಾಗಿ ಗೋಮಾಳದ ಜಾಗದಲ್ಲಿ ಅನುಮತಿಯನ್ನ ಸಹ ಪಡೆದುಕೊಳ್ಳಲಾಗಿದೆ. ಆದ್ರೆ ಚಿತ್ರತಂಡ ಅರಣ್ಯ ವಲಯದಲ್ಲಿ ಚಟುವಟಿಕೆಗಳನ್ನ ಮಾಡ್ತಾ ಇದ್ದು ಮರಗಳನ್ನ ಕಡಿದು ಬೆಂಕಿ ಹಚ್ಚಿ ಪರಿಸರಕ್ಕೆ ಹಾನಿಯನ್ನ ಉಂಟು ಮಾಡ್ತಾ ಇದೆ ಅಂತ ಹೇಳಿ ಸ್ಥಳೀಯರು ಇದಕ್ಕೆ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸಿರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ ಈಗಾಗಲೇ ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತಹದ್ದು ಕಾಂತಾರ ಸೀಕ್ವಲ್ 2ಗೆ ಈಗಾಗಲೇ ತಯಾರಿಗಳು ಭರ್ಜರಿಯಾಗಿ ನಡೀತಾ ಇರುವಂತಹದ್ದು. ಕಾಂತಾರ ಸೀಕ್ವಲ್ 2 ಚಿತ್ರತಂಡಕ್ಕೆ ಈಗ ಬಿಗ್ ಶಾಕ್ ಅನ್ನ ನೀಡಲಾಗಿದೆ. ಚಿತ್ರೀಕರಣ ಈಗ ಸ್ಥಗಿತಕ್ಕೆ ಸಚಿವ ಈಶ್ವರ್ ಖಂಡ್ರೆ ಅವರು ಖಡಕ್ ಆದೇಶವನ್ನ ಕೂಡ ಹೊರಡಿಸಿದ್ದಾರೆ. ಕಾಂತಾರ ಚಿತ್ರತಂಡಕ್ಕೆ ಬಿಗ್ ಶಾಕ್ ಎನ್ನುವಂತೆ ಚಿತ್ರತಂಡ ಷರತ್ತನ್ನ ಉಲ್ಲಂಘನೆ ಮಾಡಿರೋದ್ರ ಬಗ್ಗೆ ಪರಿಶೀಲನೆಯನ್ನ ಮಾಡುವಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಅಧಿಕಾರಿಗಳಿಗೂ ಕೂಡ ಸೂಚಿಸಿದ್ದಾರೆ. ಅದಲ್ಲದೆ ಒಂದ್ ವೇಳೆ ವನ್ಯಜೀವಿಗಳಿಗೆ ಅಥವಾ ಸಸ್ಯ ಸಂಕುಲನಕ್ಕೆ ಯಾವುದೇ ರೀತಿ ಹಾನಿಯಾಗಿದ್ದಲ್ಲಿ ಕೂಡಲೇ ಚಿತ್ರೀಕರಣ ಸ್ಥಗಿತಗೊಳಿಸೋದಕ್ಕೆ ಕ್ರಮವನ್ನ ಕೈಗೊಳ್ಳುವಂತೆಯೂ ಕೂಡ ಖಡಕ್ಕಾಗಿ ಆದೇಶವನ್ನ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅರಣ್ಯ ಮತ್ತು ಪರಿಸರ ಹಾಗೆ ಜೀವಿಶಾಸ್ತ್ರ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿ ಅವರಿಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಪತ್ರವನ್ನ ಸಹ ಬರೆದಿದ್ದಾರೆ. ಅದರಲ್ಲಿ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಎಸಳೂರು ವಲಯದ ಶನಿವಾರ ಸಂತೆ ಬಳಿ ಇರುವಂತಹ ಹೆರೂರು ಗ್ರಾಮ ಗವಿಬೆಟ್ಟ ಮತ್ತೆ ಸುತ್ತಮುತ್ತಲ ಪ್ರದೇಶದಲ್ಲಿ ಈಗಾಗಲೇ ಏನು 3ನೇ ತಾರೀಕಿಂದ 15ನೇ ತಾರೀಕುವರೆಗೂ ಕೂಡ ತಾತ್ಕಾಲಿಕವಾಗಿ ಸೆಟ್ ಅನ್ನ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ, ಹಾಗೆ 15ನೇ ತಾರೀಕಿಂದ 25ರವರೆಗೂ ಕೂಡ ಒಟ್ಟಾರೆಯಾಗಿ 23 ದಿನಗಳ ಕಾಲ ಕಾಂತಾರ ಚಾಪ್ಟರ್ 1 ಚಿತ್ರೀಕರಣಕ್ಕೆ ಷರತ್ತುಬದ್ಧ ಅವಕಾಶವನ್ನ ನೀಡಲಾಗಿತ್ತು. ಆದ್ರೆ 2ಗೆ ಷರತ್ತುಬದ್ಧ ಚಿತ್ರೀಕರಣಕ್ಕೆ ಅವಕಾಶವನ್ನ ನೀಡೋದಕ್ಕೆ ಮುಂದಾಗಿದ್ದಂತಹ ಸರ್ಕಾರ ಈಗ ಅದಕ್ಕೆ ಸದ್ಯ ಬ್ರೇಕ್ ಆಗಿದೆ. ಆದ್ರೆ ಕಾಂತಾರ ತಂಡ ಕಾಡಂಚಿನ ಪರಿಭಾವಿತ ಅರಣ್ಯ ಪ್ರದೇಶದ ಬಳಿ ನಡೀತಾ ಇರುವಂತಹ ಚಿತ್ರೀಕರಣದ ವೇಳೆ ಸ್ಫೋಟಕವನ್ನ ಬಳಸ್ತಾ ಇದ್ದು ಇದರಿಂದ ವನ್ಯಜೀವಿಗಳು ಕೂಡ ವಿಚಲಿತ ಆಗ್ತಾ ಇದೆ ಅಂತ ಹೇಳಿ ಮಾಧ್ಯಮಗಳಲ್ಲಿ ವರದಿಯಾಗಿರುವಂತಹದ್ದು. ಇದೇ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಚಿತ್ರತಂಡದಿಂದ ಒಂದೊಮ್ಮೆ ಷರತ್ತುಗಳು ಕೂಡ ಉಲ್ಲಂಘನೆಯಾಗಿ ವನ್ಯಜೀವಿಗಳಿಗೆ ಅಥವಾ ಸಸ್ಯ ಸಂಕುಲನಕ್ಕೆ ಯಾವುದೇ ಹಾನಿಯಾಗಿದ್ದಲ್ಲಿ ಕೂಡಲೇ ಚಿತ್ರೀಕರಣವನ್ನ ಸ್ಥಗಿತಗೊಳಿಸೋದಕ್ಕೆ ಕ್ರಮವನ್ನ ವಹಿಸ್ತೀವಿ ಅಂತ ಹೇಳಿ ಕೂಡ ಸೂಚಿಸಲಾಗಿದೆ. ಇದರ ಮೂಲಕ ಕಾಂತಾರ 2 ಚಿತ್ರತಂಡಕ್ಕೆ ಬಿಗ್ ಶಾಕ್ ಅನ್ನ ಕೂಡ ನೀಡಿದ್ದಾರೆ.
ಸಕಲೇಶ್ಪುರ ತಾಲೂಕು ಹೇರೂರು ಗ್ರಾಮದ ಗವಿಗುಡ್ಡ ಗ್ರಾಮದಲ್ಲಿ ಇತ್ತೀಚೆಗೆ ಕಾಂತಾರ ಚಿತ್ರೀಕರಣ ಭಾಗ 2 ನಿರ್ಮಾಣ ಮಾಡ್ತಿದ್ದು, ಚಿತ್ರೀಕರಣಕ್ಕೆ ಅನುಮತಿಯನ್ನು ಪಡೆಯುವಾಗ ಇವರು ಗ್ರಾಮದ ಗೋಮಾಳಕ್ಕೆ ಅನುಮತಿಯನ್ನು ಪಡೆದು ಅರಣ್ಯ ಪ್ರದೇಶದಲ್ಲಿ ಚಿತ್ರೀಕರಣ ಮಾಡ್ತಿರೋದ್ರಿಂದ ಅಲ್ಲಿ ವಾಸ ಮಾಡ್ತಿರುವಂಥ ಪ್ರಾಣಿಗಳಿಗೆ, ಆನೆ ಇರ್ಬೋದು, ಜಿಂಕೆಗಳಿರ್ಬೋದು, ಕಾಡು ಮೊಲ ಇರ್ಬೋದು, ಪಕ್ಷಿ ಪ್ರಾಣಿಗಳಿಗೆ ಶಬ್ದ ಮಾಲಿನ್ಯ ಆಗೋದ್ರ ಮೂಲಕ ಆ ಭಾಗದಿಂದ ವಲಸೆ ಹೋಗುವಂಥ ಸ್ಥಿತಿ ನಿರ್ಮಾಣವಾಗಿ ಈಗಾಗಲೇ ಊರಿನ ಭಾಗದ ಕೆಲವು ಭಾಗಗಳಿಗೆ ಆ ಕಾಡಾನೆಗಳು, ಪಕ್ಷಿಗಳು ದಾಳಿಯನ್ನು ಮಾಡ್ತಿದ್ದು, ರೈತರು ಬೆಳೆದಂಥ ಭತ್ತ, ಕಾಫಿ, ಏಲಕ್ಕಿ, ಬಾಳೆ ಇತರೆಗೆ ಹಾನಿ ಆಗ್ತಾ ಇದೆ. ಹೀಗಾಗಿ ಆ ಭಾಗದ ರೈತರು ಆತಂಕದಲ್ಲಿದ್ದಾರೆ, ಪರಿಸರಕ್ಕೆ ಹಾನಿ ಆಗ್ತಾ ಇದೆ. ಆ ಭಾಗದಲ್ಲಿ ಇವರು ಚಿತ್ರೀಕರಣ ಮಾಡುವ ಸಂದರ್ಭದಲ್ಲಿ ಮದ್ದುಗುಂಡುಗಳನ್ನು ಬಳಸೋದ್ರ ಮೂಲಕ, ಹೆಚ್ಚು ಫೋಕಸ್ ಬೀಳುವಂಥ ಲೈಟ್ಗಳನ್ನು ಬಳಸೋದ್ರ ಮೂಲಕ, JCBಗಳನ್ನು ಬಳಸೋದ್ರ ಮೂಲಕ, ಕಾಡು ಮರಗಳನ್ನು ಕಡಿಯೋದ್ರ ಮೂಲಕ ಪರಿಸರವನ್ನು ಹಾನಿ ಮಾಡ್ತಿರೋದ್ರಿಂದ ಈ ಚಿತ್ರೀಕರಣದಿಂದ ಸಾರ್ವಜನಿಕರಿಗೆ, ಪರಿಸರಕ್ಕೆ ತೊಂದರೆ ಆಗ್ತಿದ್ದು, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಆ ಪರಿಸರಕ್ಕೆ ಯಾವುದೇ ರೀತಿಯ ಹಾನಿ ಆಗದಂತೆ ಅಧಿಕಾರಿಗಳು ಕ್ರಮವನ್ನು ವಹಿಸಬೇಕು, ಮರಗಳನ್ನು ಬೆಳೆಸಬೇಕು ಅಂತ ಹೇಳಿ ಆದೇಶವನ್ನು ಹೊರಡಿಸಿದ್ದೆ. ಯಾವುದೇ ಪರಿಸರಕ್ಕೆ ಹಾನಿ ಮಾಡದಂತೆ ಅಂಥವ್ರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಆದೇಶವಿದ್ದರೂ ಕೂಡ ಅಧಿಕಾರಿ ವರ್ಗದವರು ನಿರ್ಲಕ್ಷ್ಯತೆ ವಹಿಸ್ತಿರುವಂಥದ್ದು ಮೌನ ಸಂಗತಿಯಾಗಿದೆ. ಹಾಗಾಗಿ ಕೂಡಲೇ ಈ ಚಿತ್ರೀಕರಣವನ್ನು ಬೇರೆ ಕಡೆ ಸ್ಥಳಾಂತರಿಸಿ ಇವರಿಗೆ ಉಪಯೋಗ ಆಗುವಂಥ ಅವರ ಸ್ಟುಡಿಯೋಗಳಲ್ಲಿ ಚಿತ್ರೀಕರಿಸಬೇಕು ಅಥವಾ ಬಯಲುಸೀಮೆಯಲ್ಲಿ ಯಾವುದೇ ಪರಿಸರಕ್ಕೆ ಹಾನಿ ಆಗದ ರೀತಿ ಚಿತ್ರೀಕರಣವನ್ನು ಮಾಡಿಕೊಳ್ಬೇಕು. ಕೂಡಲೇ ಇದನ್ನು ಕ್ರಮ ವಹಿಸ್ಕೊಳ್ಬೇಕು. ಒಂದು ವೇಳೆ ಕ್ರಮವನ್ನು ವಹಿಸದೇ ಇದ್ರೆ ಉಚ್ಚ ನ್ಯಾಯಾಲಯದಲ್ಲಿ ಇವರ ಮೇಲೆ ದಾವವನ್ನು ಹೂಡಬೇಕಾಗ್ತದೆ ಅಂತ ಹೇಳಿ ಈ ಮೂಲಕ ತಮ್ಮಗಳಿಗೆ ತಿಳಿಸಪಡಿಸ್ತಾ ಚಿತ್ರೀಕರಣದ ಸ್ಥಳಾಂತರವನ್ನು ಮಾಡಿಕೊಳ್ಬೇಕಂತ ಈ ಮೂಲಕ ಒತ್ತಡವನ್ನು ತರ್ತಾ ಇದ್ದಾರೆ.
ಮಡಿವಾಳ ಸಮಾಜವನ್ನ ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ಮಡಿವಾಳವರ ಸಂಘಟನೆಗಳು ಆ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ ಡಾಕ್ಟರ್ ಕಟೀಲ್ ಸಂಜೀವ್ ಮಡಿವಾಳ ಅವರು ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಈ ವಿಚಾರವಾಗಿ ಅವರು ಪತ್ರಿಕಾಗೋಷ್ಠಿಯನ್ನ ಕೂಡ ನಡೆಸಿದ್ರು. ಅವ್ರು ಮಾತನಾಡಿದ್ರು, ಮಡಿವಾಳ ಸಮಾಜದ ಅಭಿವೃದ್ಧಿಗಾಗಿ ನಿರ್ಮಾಣಗೊಂಡಂತಹ ಮಾಚಿ ದೇವ ನಿಗಮ ಮಂಡಳಿಗೆ ಸದಸ್ಯರನ್ನ ಮತ್ತೆ ಅಧ್ಯಕ್ಷರನ್ನ ನೇಮಕ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ.
ಹೇಳಿದ್ದಾರೆ ನಮ್ಮ ಸದಸ್ಯರು, ನಿಮಗೆ ಪತ್ರ ಮೂಲಕ ತಿಳಿಸಿದ್ದೇನೆ. ದಯವಿಟ್ಟು ನಮ್ಮ ಏನು ಡಿಮಾಂಡ್ ಇದೆ ಅದನ್ನು ತಾವು ಪ್ರಸ್ತುತಪಡಿಸಲಿಕ್ಕೆ ನಿಮ್ಮ ಸಹಕಾರ ಬೇಕು ಅಂತ ಕೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಯಾವ ಸರ್ ಡಿಮ್ಯಾಂಡ್? ಪ್ರಮುಖ ಡಿಮ್ಯಾಂಡ್ಗಳೇನು? ಪ್ರಮುಖ ಡಿಮ್ಯಾಂಡ್ಗಳು ಯಾವ್ದು ಹೇಳ್ಬಿಡಿ ಸರ್. ಒಂದ್ ನಿಮಿಷ ಅವರೇ ಹೇಳ್ಬಿಡಿ, ಪ್ರಮುಖ ಡಿಮ್ಯಾಂಡ್ಗಳು ಯಾವ್ದು ಹೇಳ್ಬಿಡಿ ಅಧ್ಯಕ್ಷರಾಗಿರೋದ್ರಿಂದ.
ಪ್ರಮುಖ ಡಿಮ್ಯಾಂಡ್ ನಮ್ಮದು ಪರಿಶಿಷ್ಟ ಜಾತಿ ಪಟ್ಟಿಗೆ ನಮ್ಮನ್ನ ಸೇರಿಸಬೇಕು. ಅದು ಯಾಕೆಂದ್ರೆ ಅನ್ನಪೂರ್ಣಮ್ಮನ ವರದಿಯನ್ನ ಈಗಾಗಲೇ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿ ಸುಮಾರು 15 ವರ್ಷಗಳು ಕಳೆಯಿತು. ಎಷ್ಟು ನಾವು ಸಮಾವೇಶಗಳನ್ನು ಮಾಡಿದರೂ ಕೂಡ ಕೂಡಲ ಸಂಗಮದಲ್ಲಿ ಸಮಾವೇಶ ಆಯಿತು. ಆಗ ದೇವೇಗೌಡರು ಬಂದರು, ನಾವು ನಿಮ್ಮನ್ನು ಪರಿಶಿಷ್ಟ ಜಾತಿ ಪಟ್ಟಿಗೆ ಸೇರಿಸ್ತೇವೆ ಅಂತ ಹೇಳಿದ್ರು. ಮತ್ತು ಮಂಡ್ಯದಲ್ಲಿ ಸಮಾವೇಶ ಆಯಿತು, ಅಲ್ಲಿ ಕೂಡ ನಮ್ಮನ್ನು ಪಡಿವಾಳ ಸಮಾಜಕ್ಕೆ ನಿಮ್ಮನ್ನು ಸೇರಿಸ್ತೇವೆ ಅಂತ ಹೇಳಿದ್ರು, ಪರಿಶಿಷ್ಟ ಜಾತಿ ಸೇರಿಸ್ತೇವೆ ಅಂತ ಹೇಳಿದ್ರು. ಮತ್ತೆ bengaluru ಇನಲ್ಲಿ ಬಹಳ ದೊಡ್ಡ ಸಮಾವೇಶವಾಯಿತು, ಅಲ್ಲಿ ಕೂಡ ಪರಿಶಿಷ್ಟ ಜಾತಿಗೆ ನಿಮ್ಮನ್ನು ಸೇರಿಸ್ತೇವೆ ಅಂತ ಹೇಳಿ siddaramaiah ಅವರೇ ನಮಗೆ ಆಶ್ವಾಸನೆ ಕೊಟ್ಟರು. ಎಲ್ಲ ಜಾತಿ ಎಲ್ಲ ಪಕ್ಷದವರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಯಾವ ಪಕ್ಷಗಳು ನಮ್ಮನ್ನು ಎತ್ತಿ ತೋರಿಸಲಿಕ್ಕೆ ನಮಗೆ ಮುಂದೆ ಬಂದಿಲ್ಲ. ನಮ್ಮ ಒಕ್ಕೂಟದಲ್ಲಿ ಯಾವುದೇ ಜಾತಿ ಮತ ಭೇದ, ಜಾತಿ ಒಂದೇ ಆಗಿರುವುದು ಕೂಡ ಯಾವುದೇ ರಾಜಕೀಯ ಭೇದ ಭಾವಗಳಿಲ್ಲದೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಒಂದೊಂದು ಪಾರ್ಟಿಯವರು ಈ ವೇದಿಕೆಯಲ್ಲಿ ಕೂಡ ಬೇರೆ ಬೇರೆ ಪಾರ್ಟಿಯವರು ಕೂತ್ಕೊಂಡಿದ್ದೇವೆ. ಇಲ್ಲಿ ಯಾಕೆಂದ್ರೆ ನಾವು ಒಗ್ಗಟ್ಟಾಗಿರ್ಬೇಕೆಂಬ ನೆಲೆಯಲ್ಲಿ ನಾವು ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕು ಮತ್ತು.
ಅಲ್ಪಸಂಖ್ಯಾತರಾಗ್ಬಿಟ್ಟಿದ್ದೀವಿ. ಈ ಏನು ನಮ್ಮ 2 ಕ್ಯಾಟಗರಿ ಏನು ಅಂತ ಹೇಳ್ತೀವಿ ನಾವು, ನಮ್ಮ OBC ಅಂತ ಏನು ಹೇಳ್ತೀವಿ, ಅದರಲ್ಲಿ ಎಲ್ಲ ನಮ್ಮ ಸೋದರರ ಜನಾಂಗಗಳು ಜಾಸ್ತಿ ಇರೋದ್ರಿಂದ ನಮ್ಗೆ ಅದರಲ್ಲಿ ನಾವು ಹೆಚ್ಚಾಗಿ ಗುರುತಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತದೆ. ನಾವು ಚಿಕ್ಕದಾಗಿದ್ದೀವಿ, ಯಾಕಂದ್ರೆ ನಮ್ಮಲ್ಲಿ ಯಾರು MLCಗಳಿಲ್ಲ, ನಮ್ಮಲ್ಲಿ ಯಾರು ಬೇರೆ ದೊಡ್ಡದಾಗಿ ಮಾತಾಡುವಂತ ಧ್ವನಿ ಕೊಡುವಂಥವ್ರು ಯಾರು ಇಲ್ಲ. ಆಮೇಲೆ ನಮ್ಮಲ್ಲೂ ಕೂಡ ಸುಮಾರು ಸಂಘಟನೆಗಳಿದೆ, ಆ ಸಂಘಟನೆಗಳಲ್ಲೂ ಕೂಡ ಒಂದು ಒಗ್ಗಟ್ಟಿಲ್ಲ. ಹಂಗಾಗಿ ಎಲ್ಲ ಛಿದ್ರವಾಗ್ಬಿಟ್ಟಿದೆ. ಹಾಗಾಗಿ ನಾನು ಸರ್ಕಾರಕ್ಕೆ ನಿಮ್ಮ ಮುಖಾಂತರ ನಾವು ಬೇಡಿಕೆ ಮಾಡೋದು ಏನು ಅಂತ ಹೇಳಿದ್ರೆ, ದಯಮಾಡಿ ಈ ಕುಲಕಸುಬನ್ನ ಮಾಡ್ಕೊಂಡು ಬಂದಿರೋದನ್ನ ತಾವು ಮನ್ನಣೆಗೆ ತಗೊಂಡು ಪರಿಶಿಷ್ಟ ಪಟ್ಟಿಗೆ ಸೇರಿಸಿದ್ರೆ ಅದು ನಿಜವಾಗ್ಲೂ ಈಗ ಬೇರೆ ರಾಜ್ಯಗಳಲ್ಲೆಲ್ಲ ಕಡೆ, ಈಗ ತಮಿಳುನಾಡಿದೆ, ಮಹಾರಾಷ್ಟ್ರ, ಬೇರೆ ಕಡೆ ಎಲ್ಲ ಕೂಡ 17 ರಾಜ್ಯಗಳಲ್ಲಿ SC ಪಟ್ಟಿಗೆ ಸೇರಿಸಿದ್ದಾರೆ. ಕರ್ನಾಟಕದಲ್ಲಿ ಮಾತ್ರ ಅದು ಆಗ್ತಾ ಇಲ್ಲ. ಮತ್ತೆ ಮುಖ್ಯಮಂತ್ರಿಗಳು ಅವರು ವಿಶಾಲ ಹೃದಯದವರು, ಅವರು ಕೂಡ ಹಿಂದುಳಿದ ವರ್ಗಗಳ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು. ನಾವು ಅನ್ಕೊಂಡಿದ್ವಿ 6 ತಿಂಗಳು, 1 ವರ್ಷ, 2 ವರ್ಷ ಏನಾದ್ರೂ ಒಂದು ಒಳ್ಳೆ ಸುದ್ದಿ ಬರುತ್ತೆ ಅಂತ, ಇಲ್ಲಿವರೆಗೂ ಬಂದಿಲ್ಲ. ಅದಕ್ಕೆ ಸಹೋದರರು ನಿಮ್ಮ ಮುಖಾಂತರ ನಾವು ಸರ್ಕಾರವನ್ನ ಈ ಕಡೆ ನೀವು ಗಮನ ಸೆಳಿಬೇಕು ಅಂತ ಕೇಳ್ಕೊತೀವಿ. ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿದೆ ಮಡಿವಾಳ ಸಮಾಜ. ಹಾಗಾಗಿ ಮೈಲಿಗೆ ಬಟ್ಟೆಗಳನ್ನ ಕೈಯಲ್ಲಿ ಶುದ್ಧ ಮಾಡ್ತಕ್ಕಂಥ, ಕಾಯಕ ಮಾಡ್ತಕ್ಕಂಥ ಜನಾಂಗದವರು. bengaluru ನಗರದಲ್ಲಿರೋ ಮಡಿವಾಳದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಕರ್ನಾಟಕದ ಬೇರೆ ಭಾಗಗಳಲ್ಲಿ ತುಂಬಾ ಅಧ್ವಾನವಾಗಿದೆ. ಹಾಗಾಗಿ ಸರ್ಕಾರ ಆ ಕಡೆ ಒಂಚೂರು ಕಣ್ಬಿಟ್ಟು ಅವ್ರಿಗೆ ಆ ಕಾಯಕಲ್ಪಗಳನ್ನ ಕಳಿಸ್ಬೇಕು. ಮಡಿಕಟ್ಟೆಗಳಾಗ್ಲಿ ಬೇರೆ ಆಗ್ಲಿ, ಅವ್ರಿಗೆ ಏನು ಕನಿಷ್ಠ ಸೌಕರ್ಯಗಳೇ ಸೌಜನ್ಯಗಳೇನಿದೆ ಅದನ್ನ ಆ ನಿಗಮ ಮಂಡಳಿಗಳು ಅಂತ ಎಲ್ಲ ಕಡೆ ಮಾಡಿದ್ರೆ ಯಾವ್ಯಾವುದೋ ನಿಗಮ ಮಂಡಳಿಗಳು ಅಂತಾರೆ. ಹಾಗಾಗಿ ಮಡಿವಾಳಕ್ಕೆ ಸಂಬಂಧಪಟ್ಟಂಗೆ ಪ್ರತಿ ವರ್ಷ ನಾವು ನೋಡ್ತೀವಿ ಗ್ರಾಂಟ್ಸ್ ಇಷ್ಟು ಬಿಟ್ಟಿದ್ದೀವಿ ಅಂತ, ಅದು ಎಲ್ಲಿ ಹೋಗ್ತಾ ಇದೆ, ಏನ್ ಬರ್ತಾ ಇದೆ, ಅದ್ರ ಬಗ್ಗೆ ನಮ್ಗೆ ಏನು ಮಾಹಿತಿ ಇಲ್ಲ. ಯಾಕಂದ್ರೆ ಈಗ ಸಮಾಜ ಕಲ್ಯಾಣ ಇಲಾಖೆ ಅಥವಾ ಬೇರೆ ಇಲಾಖೆಯಿಂದ ಮಡಿವಾಳ ಸಮಾಜಕ್ಕೆ ಇಷ್ಟು ಬಿಟ್ಟಿದ್ದೀವಿ ಅಂತ ಅಮೌಂಟ್ ಕೊಟ್ಟಿದ್ದೀವಿ ಅನ್ನೋದು ಮಾತ್ರ ನಮ್ಗೆ ಬರ್ತಾ ಇದೆ. ಯಾರು ಕೇಳಿದ್ರು ಕೂಡ ತಲುಪಿಲ್ಲ. ಅದು ಬರೀ ಆ ಬಡ್ಜೆಟ್ ಅಲ್ಲಿ ಬರೋದು ವಾಪಸ್ ಹೋಗ್ತಾರೆ ಇದೆ. ಹಾಗಾಗಿ ಸರ್ಕಾರದ ಗಮನ ನಾವು ಸೆಳೆಯೋದಕ್ಕೆ ಈ ನಮ್ಮ ಸಹೋದರ ಹತ್ರ ನಾವು ಬಂದಿದ್ದೀವಿ. ದಯಮಾಡಿ ಸರ್ಕಾರ ಮಡಿವಾಳರನ್ನ ಒಂದು ಮುಖ್ಯ ವಾಹಿನಿಗೆ ತರಬೇಕಾಗಿರುವಂತ ಕರ್ತವ್ಯ ಮಾಡಬೇಕು. ಮಡಿವಾಳ ಮಾಚಯ್ಯನವರು 18ನೇ ಶತಮಾನ, 12ನೇ ಶತಮಾನ.
ಈಗ ಬ್ರೇಕ್ನ ಬಳಿಕ ಮತ್ತಷ್ಟು ಅಪ್ಡೇಟ್ಸ್.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು.
Mayura news ಸುದ್ದಿವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ಜನ ನಾಯಕರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಆಸ್ಪತ್ರೆಗೆ ತೆರಳಿ ಭೇಟಿ ಮಾಡೋದ್ರ ಮೂಲಕ ಆರೋಗ್ಯವನ್ನ ಕೂಡ ವಿಚಾರಿಸ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಇನ್ನು ಸಾಕಷ್ಟು ದಿನಗಳ ಕಾಲ ರೆಸ್ಟ್ ಬೇಕು ಅಂತ ಹೇಳಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಕೂಡ ಈ ಕುರಿತಂತೆ ತಿಳಿಸಿರುವಂತಹದ್ದು. ಇದೇ ಸಂದರ್ಭದಲ್ಲಿ ಈಗಾಗಲೇ ಬೆಳಗಾವಿಯಲ್ಲಿ ಸಮಾವೇಶ ಕೂಡ ನಡೀತಾ ಇರುವಂತಹದ್ದು. ಸಮಾವೇಶಕ್ಕೆ ಹೋಗೋದಕ್ಕೂ ಮುಂಚಿತವಾಗಿ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಮಹದೇವಯ್ಯ ಅವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯವನ್ನ ಕೂಡ ವಿಚಾರಿಸೋದಕ್ಕೆ ಮುಂದಾಗಿರುವಂತಹದ್ದು. ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಏನು ಕಾರು ಅಪಘಾತದಿಂದ ಏನು ಆಸ್ಪತ್ರೆ ಸೇರಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಭೇಟಿ ಮಾಡಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯವನ್ನ ಕೂಡ ವಿಚಾರಿಸ್ತಾ ಇರುವಂತಹದ್ದು. ಇನ್ನು ಈ ಸಂದರ್ಭದಲ್ಲಿ ಸಾಕಷ್ಟು ಜನ ನಾಯಕರು ಕೂಡ ಇದಕ್ಕೆ ಸಾಥನ್ನ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯವನ್ನ ಕೂಡ ವಿಚಾರಿಸಿದ್ರು. ಬೆಳಗಾವಿಯ ಸಮಾವೇಶಕ್ಕೆ ಬಂದಿದ್ದಂತಹ ಮುಖ್ಯಮಂತ್ರಿಗಳು ಸಮಾವೇಶಕ್ಕೆ ಹೋಗೋದಕ್ಕೂ ಮುಂಚಿತವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯದ ಸ್ಥಿತಿಗತಿಯ ಕುರಿತಾಗಿ ಮಾಹಿತಿಯನ್ನ ಕೂಡ ಪಡೆದುಕೊಂಡ್ರು. ಈಗಾಗಲೇ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಅವರನ್ನ ಭೇಟಿಯಾಗಿ ಶೀಘ್ರವೇ ಗುಣಮುಖರಾಗಿ ವಾಪಸ್ ಬನ್ನಿ ಅಂತ ಹೇಳಿ ಹಾರೈಸಿದ್ರು. ಇದಕ್ಕೆ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸೇರಿದಂತೆ ಎಚ್ ಸಿ ಮಹದೇವಯ್ಯ ಹಾಗೆ ಸಿಎಂ ಸಿದ್ದರಾಮಯ್ಯ, ಇನ್ನು ಕೆಲವೊಂದಿಷ್ಟು ಸ್ಥಳೀಯ ನಾಯಕರು ಕೂಡ ಇವರಿಗೆ ಸಾಥನ್ನ ಕೊಟ್ಟಿರುವಂತಹದ್ದು. ಈಗ ಆಸ್ಪತ್ರೆಗೆ ಸೇರಿ ಸುಮಾರು ದಿನಗಳೇ ಆಯ್ತಾ ಬಂತು. ಅವರಿಗೆ L4 disc bulge ಆಗಿರೋ ಕಾರಣದಿಂದಾಗಿ ಇನ್ನಷ್ಟು ದಿನಗಳ ಕಾಲ ರೆಸ್ಟ್ ನ ಅವಶ್ಯಕತೆ ಇದೆ ಅನ್ನೋದರ ಕುರಿತಾಗಿಯೂ ಕೂಡ ವೈದ್ಯರು ತಿಳಿಸಿರುವಂತಹ ಬೆನ್ನಲ್ಲೇ ಆಸ್ಪತ್ರೆಯಲ್ಲಿ ಅವರ ಚಿಕಿತ್ಸೆ ಇನ್ನೂ ಸಹ ಮುಂದುವರೆದಿದೆ. ಇನ್ನು ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಇದಾಗಿರೋದ್ರಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಈ ಕಾರ್ಯಕ್ರಮವನ್ನ ಸಾಕಷ್ಟು ಮಿಸ್ ಕೂಡ ಮಾಡ್ಕೊಳ್ತಾ ಇರುವಂತಹದ್ದು. ರಾಜಕೀಯವಾಗಿ ಬೆಳಗಾವಿಯ ರಾಜಕಾರಣ ಅಂತ ಅಂದ್ರೆ ಬೂದಿ ಮುಚ್ಚದ ಕೆಂಡದಂತಿರುತ್ತೆ. ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಬೆಳಗಾವಿಯಲ್ಲಿ ತಮ್ಮ ಪಾರುಪತ್ಯವನ್ನ ಸಾಧಿಸುವಂತಹ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಅವರಿಗೆ ಎಲ್ಲೋ ಒಂದ್ ಕಡೆ ಸಹಾಯವನ್ನ ಕೂಡ ಮಾಡ್ತಾ ಇತ್ತು. ಆದ್ರೆ ಈಗ ಸದ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯದ ಸ್ಥಿತಿ ಈ ರೀತಿಯಾಗಿರೋದ್ರಿಂದ ಚೇತರಿಸಿಕೊಂಡು ಆದಷ್ಟು ಬೇಗ ವಾಪಸ್ ಬಾ ಅಂತ ಹೇಳಿ ಕೂಡ ಸಿದ್ದರಾಮಯ್ಯ ಅವರು ಅವರಿಗೆ ಶುಭವನ್ನ ಕೂಡ ಹಾರೈಸಿರುವಂತಹದ್ದು.
ಸಿದ್ದರಾಮಯ್ಯ ಅವರಿಗೆ ಸದ್ಯಕ್ಕಂತೂ ಮೂಡ ಹಗರಣ ಬೆಂಬಿಡದ ಭೂತದಂತೆ ಕಾಡ್ತಾ ಇರುವಂತಹದ್ದು. ಸದ್ಯಕ್ಕೆ ಮೂಡ ಹಗರಣದಿಂದ ಯಾವುದೇ ರೀತಿ ಎಲ್ಲೋ ಒಂದ್ ಕಡೆ ಅವರಿಗೆ ಸದ್ಯಕ್ಕೆ ರಿಲ್ಯಾಕ್ಸ್ ಸಿಗುವಂತಹ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇಲ್ಲ. ತಪ್ಪಿಸ್ಕೊಳ್ಳೋದಕ್ಕೆ ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಈ ಹಗರಣ ಅವರ ಸುತ್ತನೇ ತಿರುಗ್ತಾನೆ ಇರುವಂತಹದ್ದು. ಇದೀಗ ಇಡಿ ಮೂಡಾ ಹಗರಣದ ಬಗ್ಗೆ ಪತ್ರಿಕಾ ಪ್ರಕಟಣೆಯನ್ನ ಕೂಡ ನೀಡಿದೆ. ಸಿದ್ದರಾಮಯ್ಯ ಅವರಿಗೆ ಮತ್ತಷ್ಟು ಇರುಸು ಮುರುಸನ್ನ ಕೂಡ ಉಂಟು ಮಾಡಿರುವಂತಹದ್ದು. ಈ ಅಸಮಾಧಾನವನ್ನ ಮುಖ್ಯಮಂತ್ರಿಗಳು ಮಾಧ್ಯಮದವರ ಮುಂದೆಯೂ ಕೂಡ ಹೊರಗೆ ಹಾಕಿದ್ದಾರೆ. ಇಡಿ ಅವರ ಪತ್ರಿಕಾ ಪ್ರಕಟಣೆ ಏನಿದೆ ರಾಜಕೀಯ ಪ್ರೇರಿತವಾಗಿದೆ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಈ ಸಂದರ್ಭದಲ್ಲಿ ಆರೋಪವನ್ನ ಕೂಡ ಮಾಡಿದ್ರು. ಇನ್ನು ಮೂಡ ಕಿರಿಕಿರಿಯಿಂದ ಮಾಧ್ಯಮದವರ ಮೇಲೂ ಕೂಡ ಸಿದ್ದರಾಮಯ್ಯ ಅವರು ರೇಗಿದಂತಹ ಪ್ರಸಂಗ ಕೂಡ ನಡೀತು. ಯಾಕಂದ್ರೆ ಸಿದ್ದರಾಮಯ್ಯ ಅವರು ಹೇಳಿ ಕೇಳಿ ಶಾರ್ಟ್ ಟೆಂಪರ್ ಜೊತೆಗೆ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಕೆಲವೊಂದಿಷ್ಟು ಬಾರಿ ಅವರು ಖಾರವಾಗಿ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ. ಇದಕ್ಕೂ ಮುಂಚಿತವಾಗಿಯೂ ಕೂಡ ಸಾಕಷ್ಟು ಬಾರಿ ಆ ರೀತಿ ನಡ್ಕೊಂಡಿದ್ದು ಕೂಡ ಇರುವಂತಹದ್ದು. ಈಗಾಗಲೇ ಇಡಿಯಿಂದ 300ಕ್ಕೂ ಹೆಚ್ಚು ಕೋಟಿ ಮೌಲ್ಯದ ಮೂಡ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಕೂಡ ಸಿದ್ದರಾಮಯ್ಯ ಅವರ ಮೂಡ ಹಗರಣದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಪ್ರಾಥಮಿಕ ಜಯ ಅಂತ ಹೇಳಿ ಕೂಡ ಹಗರಣದ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ಹೇಳ್ತಾ ಇದ್ರು. ಜೊತೆಗೆ ಇದು ಕೇವಲ 10% ಅಷ್ಟೇ ಅನ್ನುವಂತಹದನ್ನ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ರು. ಆರೋಪಗಳು ಏನ್ ಕೇಳಿ ಬರ್ತಾ ಇದೆ, ಸೂಕ್ತ ದಾಖಲೆಗಳನ್ನ ಇಡಿಗ್ ನೀಡಿದೀನಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಕೂಡ ತಿಳಿಸಿದ್ರು. ಇಡಿ ಕೂಡ ಸಾಕಷ್ಟು ದಾಖಲಾತಿಗಳನ್ನ ಸಂಗ್ರಹ ಮಾಡಿದೆ. ಈಗಾಗಲೇ 147 ಸ್ಥಿರಾಸ್ತಿಗಳನ್ನ ತಾತ್ಕಾಲಿಕವಾಗಿ ಮುಟ್ಟುಗೋಲನ್ನ ಕೂಡ ಹಾಕೊಂಡಿದೆ. ಇನ್ನು ಸಾವಿರಾರು ಕೋಟಿ ಆಸ್ತಿ ಏನಿದೆ ಅದು ಅಕ್ರಮ ಆಗಿದೆ. ಸಿದ್ದರಾಮಯ್ಯ ಕುಟುಂಬದ 14 ನಿವೇಶನ ಈ ಪಟ್ಟಿಯಲ್ಲಿ ಇದೆಯಾ ಎಂಬುದರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳಿದು ಬರ್ಬೇಕಾಗಿರುವಂತಹದ್ದು. ಸಿದ್ದರಾಮಯ್ಯ ಅವರಿಗೆ ಮೂಡ ಏನಿದೆ ಅದು ದೊಡ್ಡ ಮಟ್ಟದ ತಲೆನೋವಾಗಿ ಕೂಡ ಆಗಿರುವಂತಹದ್ದು. ಸಿಬಿಐಗೆ ಈ ಪ್ರಕರಣವನ್ನ ವಹಿಸುವಂತೆ ಕೋರ್ಟ್ ಮೊರೆ ಹೋಗಿದ್ರು. ಜೊತೆಗೆ ಮೂಡಾ ವಿರುದ್ಧ ಜಾರಿ ನಿರ್ದೇಶನಾಲಯ ಈ ಕ್ರಮ ಕೋರ್ಟ್ ಗಮನ ಸೆಳೆಯೋದಕ್ಕೂ ಕೂಡ ಅನುಕೂಲಕರವಾಗಿತ್ತು. ಮೂಡಾ ಹಗರಣದ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ಮೊನ್ನೆ ಮಾತನಾಡುವಂತಹ ಸಂದರ್ಭದಲ್ಲೂ ಇದೇ ವಿಚಾರವನ್ನ ಹೇಳ್ತಾ ಇದ್ರು. ಅದರಲ್ಲೂ ಪ್ರಮುಖವಾಗಿ ಕೇವಲ 10% ಅಷ್ಟೇ ಮೂಡಾ ಅಥವಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಏನು 300ಕ್ಕೂ ಹೆಚ್ಚು ಕೋಟಿ ಮೌಲ್ಯದ ಮೂಡ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸಿದ್ದರಾಮಯ್ಯ ಮಾಧ್ಯಮದೊಟ್ಟಿಗೆ ಮಾತನಾಡಿದ್ದಾರೆ.
ವಿಧಾನ ಸಾರ್ವಜನಿಕ ಸಭೆ.
ಎಲ್ಲಿದೆ ದುಡ್ಡು? ಎಲ್ಲಿ ತಗೊಂಡಿದ್ರು?
ಸರ್, ರಾಜ್ಯದ ತೆರಿಗೆ ಹಣದಿಂದ ಬೆಳಗಾವಿ ಸಮಾವೇಶ ಮಾಡ್ತಾರಂತ.
ಎಲ್ಲಿದೆ ಹಗರಣ? ನೀವು ಸ್ವಲ್ಪ ಕೇಳಕ್ಕೂ ಮುಂಚಿತವಾಗಿ ಈ ಕ್ವಶನ್ ಕೇಳಬೇಕಾ ಬೇಡವಾ ಅಂತ ಕೇಳಬೇಕಲ್ಲ. Where is the question of misappropriation of money? Where is the question of misappropriation of money?
ಅದಾಗ್ತಾ ಇಲ್ಲ ಕಣೋ, ಇಟ್ಕೊಂಡಿದ್ದೀನಿ ನಾನು.
Where is the question of misappropriation of money? ಅವ್ರು ಹೇಳೋದ್ ಬೇಡ, ನೀನ್ ಹೇಳಯ್ಯ. ಅವ್ರು ಹೇಳ್ತಾರೆ ಅಂತ ನೀ ಕೇಳ್ಬಿಡ್ತೀಯ? ಜೈ ಶವಿ.
ಇದಾಗಿತ್ತು ಇವತ್ತಿನ ಮಯೂರ Agra Varthe. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ. ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.